ಹಾಂ,
ತಗೊಳ್ಳಿ ತಗೊಳ್ಳಿ.
అన్న, మాకు 30 ఏళ్ళు స్నేహితులు నాము.
ఇంటికి పాత యజమానులు ఫ్రెండ్.
తెలుసు, అవును అవును. 72 ఇయర్స్.
పూర్తి.
ಉಮೇಶ್ ఉండవా? ನೆಕ್ಸ್ಟ್
ఎಲ್ಲಿ ನಮ್ಮ ಅಧ್ಯಕ್ಷ?
ಅಧ್ಯಕ್ಷ ಉಮೇಶ್ ಬೇಡ ಬೇಡ.
షాప్ కేజీఎఫ్ ఆచ మాకు రిసెప్షన్ చూడలేదు దానికి. అది ಯಾಕೆಡ?
ಅಲ್ಲ, ಅಲ್ಲಿ ನಿಂತ್ಕೊಂಡ್ಬಿಡಿ ಹಂಗೆ, ಎಲ್ಲ ನಿಂತ್ಕೊಂಡ್ಬಿಡಿ. ಬೈ, ಎಲ್ಲ ನಿಂತ್ಕೊಂಡ್ಬಿಡಿ.
ಫೋಟೋ ಆಯ್ತಾ? ಹಾಗೆ ಆಗಿದ ತಕ್ಷಣ ಹೇಳ್ರಿ.
ಎಲ್ಲ ಕೈಲಿ ಕೊಡಿ.
ಸರ್, ಎಲ್ಲ ಹಿಂಗೆ ಸೆಂಟ್ರ್ ಬರ್ಬಿಡಿ.
ಹೂವಾರ ಕೊಡಿ.
ಸರ್ ಸರ್ ಸರ್, ಸ್ವಲ್ಪ ಹಿಂಗೆ ಬನ್ನಿ. ಓ, ಆಗಲ್ಲ ಸರ್.
ರೆಡ್ಡಿ ಸರ್.
ಬನ್ನಿ ಸರ್. ಉಮೇಶ್ ಸರ್, ನೀವು ಆ ಕಡೆ ಹೋಗಿ.
ನಿಮಗೆ
ಇಲ್ಲ ಸರ್.
ಫೋಟೋ ಕಂಚ ಅಂತ
వచ్చేదప్ప
చూడే.
అట్లా వెనకండి వస్తుంది.
ಸರ್, ಇರಾರ
ಹಂಗೇರಿ.
ಹಿಂಗ ಪಾಪ.
ಹಂಗೇರಿ.
ಜೋರಾಗಿ ಮಾತಾಡ್ತಾ ಇದ್ರು, ಎಲ್ಲರೂ ಸೈಲೆಂಟ್ ಆದ್ರು ಫೋಟೋ ಅಂದ ತಕ್ಷಣ.
ಕೆಜಿಎಫ್ ಮಾತ್ರ ನೀನು, ಕೆಜಿಎಫ್ ಮಾತ್ರ.
ಕೆಜಿಎಫ್ನವ್ರು ಮಾತ್ರನಾ? ಅದೇ ಅದೇ, ಅಲ್ಲ, ಸೈಲೆಂಟ್ ಆಗಿ.
ಎಲ್ಲ ನಮ್ಮ ಕೆಜಿಎಫ್ ಭಾಗದಿಂದ ಬಂದಿರತಕ್ಕಂಥ ಹಿರಿಯರಾದಂಥ ರಾಮಲಕ್ಷ್ಮಣ ಸರ್ ಅವರೇ, ಮತ್ತು ಎಲ್ಲ ಸಂಘದ ಪದಾಧಿಕಾರಿಗಳು, ನನ್ನ ಶಿಕ್ಷಕ ಬಂಧುಗಳೇ, ಖಂಡಿತ ಈ ಗೆಲುವು ನಾನು ನಿನ್ನೆ ಕೇಳಿದಂಥ ಸಂದರ್ಭದಲ್ಲಿ ನನ್ನ ಆಗ್ನೇಯ ಶಿಕ್ಷಕರ ಕ್ಷೇತ್ರದೆಲ್ಲ ಶಿಕ್ಷಕ ಸಮುದಾಯಕ್ಕೆ ಸಲ್ಲುತ್ತೆ ಅಂತೇಳಿ ಹೇಳಿದ್ದೆ. ಅದೇ ನಿಟ್ಟಿನಲ್ಲಿ ಈ ಗೆಲುವು ನಿಮಗೆ ಅರ್ಪಿಸ್ತಾ, ಖಂಡಿತ ನಿಮ್ಮೆಲ್ಲರ ಶ್ರಮ ಜೊತೆಗೆ ನೀವು ಮಾಡಿದಂಥ ಸಂಘಟನೆ, ನಿಮ್ಮ ಬಹುದಿನಗಳ ಬೇಡಿಕೆಗೆ ಒಂದು ಉತ್ತರ ಸಿಗುತ್ತೆ ಅನ್ನೋ ಒಂದು ನಿಮ್ಮ ನಿರೀಕ್ಷೆ ಇವತ್ತು ಹೆಚ್ಚಿನ ಹೊಣೆಗಾರಿಕೆಯನ್ನು ನನಗೆ ಕೊಟ್ಟಿದೆ. ಈಗಾಗಲೇ ನಾನು, ಪೂರ್ಣಿಮಾ ಅವರು, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಮತ್ತು ನಾಲ್ಕೈದು ಜನ ಮಿನಿಸ್ಟ್ರುಗಳನ್ನೆಲ್ಲ ಭೇಟಿಯಾಗಿ ಬಂದು, ಖಂಡಿತ ಆ ಸಂದರ್ಭದಲ್ಲಿ ಚರ್ಚೆ ಆಗಿದ್ದೇನೇ ಇಶ್ಯೂಸೇ ಚರ್ಚೆ ಆಗಿ, ಹಾಗಾಗಿ ಸಾಕಷ್ಟು ವರ್ಷಗಳ ಬೇಡಿಕೆಗಳನ್ನು ಈಡೇರಿಸುವಂಥ ಹೊಣೆಗಾರಿಕೆ ಅಥವಾ ಅದರ ಪರವಾಗಿ ನಿಲ್ಲುವಂಥ ಹೊಣೆಗಾರಿಕೆ ನನಗೆ ನೀವು ಕೊಟ್ಟಿದ್ದೀರ. ಖಂಡಿತ ಅದಕ್ಕೆ ಯಾವುದೇ ಚ್ಯುತಿ ಬರ್ದಿರ ನನ್ನ ಡ್ಯೂಟಿಯನ್ನು ನಾನು ಮಾಡ್ತೇನೆ. ಮತ್ತು ನಿಮಗೆಲ್ಲನೂ ಎಲ್ಲೋ ದೂರ ಹೋಗೋಂಗಿಲ್ಲ, ಈ ಮನೆ ಸದಾ ನಿಮಗಿರುತ್ತೆ. ಈ ಕಡೆಯಿಂದ ಬಂದರೆ ದೂರ ಹೋಗೋಂಗಿಲ್ಲ ನೀವ್ಯಾರು. ಪರ್ಟಿಕ್ಯುಲರಾಗಿ ನಮ್ಮ ಕೆಜಿಎಫ್, ಮಾಲೂರು ಮತ್ತು ಬಂಗಾರಪೇಟೆ ಅವ್ರಿಗೆ ನಿಮ್ಮ ಟ್ರೈನ್ ಹತ್ತಿದ್ರೆ ಡೈರೆಕ್ಟಾಗಿ ಇಲ್ಲಿ ಇಳಿದು ಇಲ್ಲಿ ಬಂದು ಮಾತಾಡಿಸಿ ಹೋಗ್ಬೋದು. ಖಂಡಿತ ಈ ಕುಟುಂಬ ಹೇಗೆ ಅಂತೇಳಿ ನಮ್ಮ ಹಿರಿಯರಾದಂಥ ಅಮ್ಮವ್ರಿಗೆ ಗೊತ್ತಿದೆ ಪೂರ್ತಿ. ಅದೇ ನಿಟ್ಟಿನಲ್ಲಿ ನಮ್ಮಲ್ಲಿ ಬದಲಾವಣೆ ಕಾಣಲಿಕ್ಕೆ ನಿಮ್ಮ ಯಾರ ಕೈಯಲ್ಲಾಗಲ್ಲ, ಆದರೆ ನೀವು ಮಾತ್ರ ಬದಲಾಗಬೇಡಿ ಅಷ್ಟೇ ಹೇಳೋದು. ಅಂದರೆ ನಮ್ಮ ಮನೆಯಲ್ಲಿ, ಈ ಮನೆಯಲ್ಲಿ ಬದಲಾವಣೆ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ, ನೀವ್ಯಾರು ಬದಲಾಗೋಕ್ಕೆ ಬೇಡ. ಇವತ್ತು ಅಧ್ಯಕ್ಷರಿರ್ಬೋದು, ಬಾಬು ಇರ್ಬೋದು, ನಮ್ಮಲ್ಲಿ ಮಾಜಿ DDP ಅವರಿರ್ಬೋದು, ವೆಂಕಟರಾಮರೆಡ್ಡಿ ಸರ್ ಇರ್ಬೋದು, ಉಮೇಶ್ ಇರ್ಬೋದು, ಗೋವಿಂದರಾಜು ಸರ್ ಇರ್ಬೋದು, ನಮ್ಮ ಮುರಳಿ ಇರ್ಬೋದು, ಈ ಥರ ರವಿ ಇರ್ಬೋದು, ಎಲ್ಲರೂ ಸಾಕಷ್ಟು ಶ್ರಮ ಹಾಕಿದ್ರು. ಅವು ಅಷ್ಟೇ ಅಂತಲ್ಲ, ಅವ್ರು ಮಾತ್ರ ಹೆಸರು ಹೇಳಿದ್ರು ಹೇಳಿದೆ, ಅವ್ರು ಮಾತ್ರ ಎಲ್ಲ ನನ್ನಪ್ಪ,
ಇಲ್ಲ, ಅಧ್ಯಕ್ಷರು ಅಂದರು.
ಅವ್ರು ಮಾತ್ರ ಕೆಲಸ ಮಾಡಿದ್ರು ಅಂತಲ್ಲ, ಅವ್ರ ಜೊತೆಯಲ್ಲಿ ಕೂಡಿ ಎಲ್ಲ Team work ಮಾಡಿದ್ರಿಂದ ಇವತ್ತು ಈ ಗೆಲುವಾಗ್ಲಿಕ್ಕೆ ಸಾಧ್ಯವಾಯಿತು.
Team work.
ಖಂಡಿತ ನಿಮಗೆಲ್ಲ ಗೊತ್ತಿದೆ, ಒಂದು ಪಕ್ಷದ ಅಡಿಯಲ್ಲಿ ಅಭ್ಯರ್ಥಿನ ಗೆಲ್ಲಿಸಿದ್ರೆ ಸಾಕಷ್ಟು ಉತ್ತರಗಳಿಗೆ, ನಮಗೆ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತೆ. ಶಾಸಕರು ಇರ್ತಾರೆ, ಕೆಲಸ ಮಾಡಿರ್ತಾರೆ, ಹಿರಿಯರು ಕಾಂಗ್ರೆಸ್ ಹಿರಿಯರೆಲ್ಲ ಬ್ಲಾಕ್ ಪ್ರೆಸಿಡೆಂಟ್ಗಳು ಕೆಲಸ ಮಾಡಿರ್ತಾರೆ, ಮಿನಿಸ್ಟ್ರುಗಳಿರ್ತಾರೆ. ಅಂಥ ಸಂದರ್ಭದಲ್ಲಿ ಅವರೆಲ್ಲ ಕೆಲಸ ಮಾಡಿರ್ತಾರಲ್ಲ, ನಮ್ಮ ಇಶ್ಯೂ ಬಂದಾಗ ನಮ್ಮ ಜೊತೆಯಲ್ಲಿ ಅವರು ಕೈ ಜೋಡಿಸಿದಾಗ ಸರ್ಕಾರದ ಹತ್ತಿರಕ್ಕೆ ರೀಚ್ ಆಗ್ಲಿಕ್ಕೆ ಈಸಿ ಆಗುತ್ತೆ. ಹಾಗಾಗಿ ಒಂದಷ್ಟು ವ್ಯತ್ಯಾಸಗಳು ಸಹಜ ಅವೆಲ್ಲ. ನಾನು ಚುನಾವಣೆ ಅಂದಾಗ 15 ಅಭ್ಯರ್ಥಿಗಳಿರ್ತಾರೆ, ಒಬ್ಬೊಬ್ಬರು ಒಂದೊಂದು ಸ್ಟೈಲಲ್ಲಿ ಚುನಾವಣೆ ಮಾಡೋದು ಸಹಜ, ಅವೆಲ್ಲ ನಿಮ್ಗೆ ಗೊತ್ತೇ ಇರುತ್ತೆ. ಖಂಡಿತ ನಾವುಗಳು ನಮ್ಮ ಶಿಕ್ಷಕ ಇಡೀ ಸಮೂಹಕ್ಕೆ ಹೇಳೋದಿಷ್ಟೇ, ನಮ್ಮ ಚಿಂತನೆ ಏನಿರಬೇಕಂತ ಹೇಳಿದ್ರೆ ನಮ್ಮ ಬಹುದಿನಗಳ ಬೇಡಿಕೆ ಈಡೇರಿಸ್ಕೊಳೋದೇ ನಮ್ಮ ಚಿಂತನೆ ಆಗಬೇಕು. ಮುಂದಿನ ನಮ್ಮ ನಿವೃತ್ತಿ ನಂತರದ ಜೀವನನ ಸುಗಮವಾಗಿ ಮಾಡ್ಕೊಬೇಕು ಅನ್ನೋದು ನಮ್ಮ ಚಿಂತನೆ ಆಗಿರಬೇಕು. ನಾವುಗಳು ನಿವೃತ್ತಿ ಆದಾಗ ನಮ್ಮ ಮಕ್ಕಳ ಭವಿಷ್ಯ ಏನು ಅನ್ನೋದು ನಮ್ಮ ಚಿಂತನೆ ಆಗಿರಬೇಕು. ಈ ಥರ ಚಿಂತನೆ ಅಡಿಯಲ್ಲಿದ್ದರೆ ನಾವು ಈ ಕ್ಷೇತ್ರದಲ್ಲಿ ಬದಲಾವಣೆ ತರ್ಬೋದು. ನಾನು ಹೇಳೋದು, ನಾನು ನಿಮ್ಮನ್ನು ಕೇಳ್ಕೊಳೋದಿಷ್ಟೇ, ನಾವು ಆ ನಿಟ್ಟಿನಲ್ಲಿ ಹೋದಾಗ ಮುಂದಿನ ದಿನಗಳಲ್ಲಿ ಸಾಕಷ್ಟು ಪ್ರಶ್ನೆಗಳಿಗೆ, ಸಾಕಷ್ಟು ಗೊಂದಲಗಳಿಗೆ, ಸಾಕಷ್ಟು ನಮ್ಮ ಆತಂಕಗಳಿಗೆ, ಸಾಕಷ್ಟು ಒಳಬೇಗೋದಿಗೆ ನಮ್ಗೆ ಉತ್ತರ ಸಿಗುತ್ತೆ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡಿದ್ರೆ ಸಾಧ್ಯ ಆಗುತ್ತೆ ಅಂತೇಳಿ ಹೇಳ್ತಾ ಖಂಡಿತ ಸದಾ ನಿಮ್ಮ ಜೊತೆಯಲ್ಲಿರ್ತೇನೆ. ನಮ್ಮದು ಏನೇನು ಇಶ್ಯೂಸ್ನ ನಾವು ಈಗ ಒಂದು 6-7 ತಿಂಗಳಲ್ಲಿ ನಿಮ್ಮ ಹತ್ರ ಎಲ್ಲ ಬಂದು ಸಾಕಷ್ಟು ಇಶ್ಯೂಸ್ನ ಎಲ್ಲ ಮಾತಾಡಿರ್ತೇನೆ. ಹಾಗಾಗಿ ನಿಮ್ಮಿಂದ ಸಾಕಷ್ಟು ಪ್ರಶ್ನೆಗಳು ನನ್ನ ಮೇಲೆ ಬೀಳುತ್ತೆ ಅನ್ನೋದು ನನಗೆ ಗೊತ್ತು. ಆ ನಿಟ್ಟಿನಲ್ಲಿ ಅದಕ್ಕೆ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕು ಅನ್ನೋದು ನಂಗೆ ಗೊತ್ತಿದೆ. ಆ ಹೊಣೆಗಾರಿಕೆ ನಿಭಾಯಿಸ್ಬೇಕಂದ್ರೆ ನಿಮ್ಮ ಸಂಘಟನೆ ನೀವುಗಳು ನನ್ನ ಜೊತೆಯಲ್ಲಿ ಸೇರಿದಾಗ ಶಕ್ತಿ ನಂಗೆ ಡಬಲ್ ಆಗುತ್ತೆ. ಅದೆಲ್ಲ ನೀವು ಮಾಡ್ತೀರ ಅಂತ ಭಾವಿಸ್ತಾ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದ.
ಮುಂದಿನ ದಿನಗಳಲ್ಲಿ ಇಲ್ಲಿ ಮಂತ್ರಿಗಳಾಗಿದ್ದರು ನಮ್ಮ ಹಿರಿಯರು ಕೃಷ್ಣಪ್ಪನವರು. ಹಂಗೆ ಈ ಒಂದು ಮನೆಯಲ್ಲಿ ಆ ಒಂದು ಇದನ್ನು ನಾವು ಕಾಣಬೇಕು.
ಡಿ ಟಿ ಶ್ರೀನಿವಾಸರವರೇ, ಶ್ರೀಮತಿ ಪೂರ್ಣಿಮಾರವರೇ, ಹಿರಿಯರಾಗಿರ್ತಕ್ಕಂಥ ಅಮ್ಮ ಲಕ್ಷ್ಮೀನಾರಾಯಣವರೇ, ಆತ್ಮೀಯ ಎಲ್ಲ ಗುರುವೃಂದದವರೇ, ವಿಶೇಷ ಈ ಸಂದರ್ಭ ಅಂತ ನಾನು ಭಾವಿಸ್ತೀನಿ ಈ ಸಂದರ್ಭದಲ್ಲಿ. ಯಾಕೆಂದರೆ ಪರಿವರ್ತನೆ, ಬದಲಾವಣೆ ಅಂತಕ್ಕಂಥವ್ರು ಎಲ್ಲ ನಿರೀಕ್ಷೆ ಆಗಿತ್ತು. ಆ ನಿರೀಕ್ಷೆಗೆ ಅನುಗುಣವಾಗಿ ಎಲ್ಲ ಶಿಕ್ಷಕ ಸಮುದಾಯ ಏನಿದೆ ಗೌರವಾನ್ವಿತ ಡಿ ಟಿ ಶ್ರೀನಿವಾಸರವ್ರನ್ನ ಬೆಂಬಲಿಸಿ ಸ್ಪಂದಿಸಿದ್ದಾರೆ, ವಿಜೇತರಾಗಿದ್ದಾರೆ. ಖಂಡಿತ ನಿಮ್ಮ ಏನು ಸಮಸ್ಯೆಗಳಿದೆ, ನೌಕರರ ಸಮಸ್ಯೆಗಳೇನಿದೆ, ಆ ನೌಕರರ ಸಮಸ್ಯೆಗಳಿಗೆ ಧ್ವನಿಯಾಗಿ ವಿಧಾನ ಪರಿಷತ್ತಿನಲ್ಲಿ, ವಿಧಾನಸಭೆಯಲ್ಲಿ ಅವರು ನಿಮ್ಮೆಲ್ಲರ ಪರವಾಗಿ ನಿಲ್ಲುತ್ತಾರೆ ಅನ್ನೋ ಆಶಾಭಾವನೆಯೊಂದಿಗೆ ಅವರು ವಿಜೇತರಾಗಿರೋದ್ರಿಂದ ತಮ್ಮೆಲ್ಲರ ಪರವಾಗಿ ಅವ್ರಿಗೆ ಹೃತ್ಪೂರ್ವಕವಾಗಿರ್ತಕ್ಕಂಥ ಗೌರವಗಳೊಂದಿಗೆ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.
ವಿಶ್ಗೂ ಅದಕ್ಕೂ ಏನಿಲ್ಲ.
ಆಗ್ನೇಯ ಶಿಕ್ಷಕರ ಕ್ಷೇತ್ರದ ವತಿಯಿಂದ ನಮ್ಮ ಅಭ್ಯರ್ಥಿಗಳಾಗಿರ್ತಕ್ಕಂಥ ಶ್ರೀ ಡಿ.ಟಿ. ಶ್ರೀನಿವಾಸರವರು ವಿಜಯಶಾಲಿಯಾಗಿರ್ತಕ್ಕಂಥ ನಮ್ಮೆಲ್ಲರಿಗೂ ಭಾಳ ಸಂತಸ ತಂದಿದೆ. ಏನು ಈಗಾಗಲೇ ನಮ್ಮ ಡಿ.ಟಿ. ಸೀನಣ್ಣವರು ಹೇಳಿದಾಗೆ ನಮ್ಮೆಲ್ಲ ಸಮಸ್ಯೆಗಳಿಗೆ ಅವರು ಧ್ವನಿಯಾಗಿ ನಿಲ್ತಾರೆ ಅಂತಕ್ಕಂಥ ನಂಬಿಕೆ ನಮಗಿದೆ. ಸೊ ಹಾಗಾಗಿ ಏನು ಈ ಗೆಲುವಿನ ಒಂದು ಹಾದಿಯಲ್ಲಿ ನಾವು ಹೀಗೆ ನಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಹುಡ್ಕೊಳ್ತಾ ಹೋಗೋಣ ಅಂತ ಹೇಳ್ತಾ, ಅವರಿಗೆ ನಮ್ಮ ಕೆಜಿಎಫ್ನ ಸರ್ಕಾರಿ ನೌಕರರ ಸಂಘ ಹಾಗೂ ನಮ್ಮ ಎಲ್ಲ ವೃಂದ ಸಂಘಗಳ ವತಿಯಿಂದ ನಾನು ಅವರಿಗೆ ಆತ್ಮೀಯವಾಗಿರ್ತಕ್ಕಂಥ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.